ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ. ಈ ಮಿನಿ ವ್ಲಾಗಲ್ಲಿ ನಾನು ಒಂಬತ್ತು ದಿನಗಳ ಕಾಲ ಮುಡುಪನ್ನ ಕಟ್ಟಿ ರಾಯರಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಾನು ತಿಳಿಸ್ಕೊಡ್ತಾ ಇರೋದು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ರಾಯರ ಫೋಟೋ ವಿಗ್ರಹಕ್ಕೆ ಎಲ್ಲ ಹೂವಿಂದ ಅಲಂಕಾರ ಮಾಡಿಕೊಂಡು ಮುಡುಪು ಅನ್ನೋದನ್ನ ನಾವು ಕಟ್ಟಬೇಕಾಗುತ್ತೆ. ಮುಡುಪು ಕಟ್ಟೋಕ್ಕೆ ಇಲ್ಲಿ ಒಂದು ಅರ್ಶಿಣದ ಬಟ್ಟೆ, ಅರ್ಶಿಣ ಬಟ್ಟೆ ಇಲ್ಲ ಅಂತಂದರೆ ಬಿಳಿ ಬಟ್ಟೆಗೆ ಅರ್ಶಿಣ ಹಚ್ಕೊಂಡು ಇಟ್ಕೋಬೇಕಾಗತ್ತೆ. ಬಟ್ಟೆಗೆ ನಾವು ಅರ್ಶಿನ, ಕುಂಕುಮ, ಹಾಗೆಯೇ ತುಳಸಿ ಒಂದು ಹೂವು, ಇಪ್ಪತ್ತೊಂದು ರೂಪಾಯಿ ಕಾಯಿನ್ಸ್ನ ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ಸ್ವಲ್ಪ ಅಕ್ಷತೆ ಹಾಕೋಬೇಕು. ಕೆಲವೊಬ್ರು ಹನ್ನೊಂದು ರೂಪಾಯಿ ಕಾಯಿನ್ಸು ಸಹ ಇಟ್ಕೊಳ್ತಾರೆ. ನಾನಿಲ್ಲಿ ಇಪ್ಪತ್ತೊಂದು ರೂಪಾಯಿ ಕಾಯಿನ್ಸ್ನ ಇಟ್ಟು ಮುಡುಪನ್ನ ಕಟ್ಕೊಳ್ತಾ ಇದ್ದೀನಿ. ಕಟ್ಟಬೇಕಾದ್ರೆ ನಾವು ಸಂಕಲ್ಪ ಮಾಡ್ಕೋಬೇಕು ಮನಸ್ಸಲ್ಲಿ, ನಾವು ಯಾವ ಉದ್ದೇಶಕ್ಕೋಸ್ಕರ ನಾವು ಮುಡುಪನ್ನ ಕಟ್ತಾ ಇದ್ದೀವಿ ಅದನ್ನು ರಾಯರ ಹತ್ರ ಹೇಳಿ ಸಂಕಲ್ಪ ಮಾಡಿ ಮುಡುಪನ್ನ ಕಟ್ಟಬೇಕು. ನೂರ ಎಂಟು ಸಾರಿ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಅಂತ ಹೇಳಿ ನಾವು ಮುಡುಪನ್ನ ಕಟ್ಟಿ ಪೂಜೆನ ಮಾಡಬೇಕಾಗುತ್ತೆ. ಮುಡುಪನ್ನ ಮೂರು ಗಂಟೆ ಹಾಕಿ ಕಟ್ಟಬೇಕು. ಕಟ್ಬಿಟ್ಟು ರಾಯರ ಫೋಟೋ ಹತ್ರ ಇಟ್ಕೋಬೇಕು. ಕೆಲವೊಬ್ರು ಪ್ಲೇಟ್ ಮೇಲೂ ಸಹ ಮುಡುಪನ್ನ ಇಡ್ತಾರೆ. ನಾನಿಲ್ಲಿ ಒಂದು ಮಣೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಅರ್ಶಿನ, ಕುಂಕುಮ, ಹೂವು, ತುಳಸಿ ಹಾಕಿ ಮತ್ತೆ ನಾನಿಲ್ಲಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಮಾಡಬೇಕಾದ್ರೆ ನಾವು ಏನು ಸಂಕಲ್ಪ ಮಾಡ್ಕೊಂಡಿದ್ವಿ ಅದನ್ನ ರಾಯರ ಹತ್ರ ಹೇಳಿ ಪೂಜೆನ ಮಾಡಬೇಕು. ನಾವು ರಾಯರಿಗೆ ಒಂಬತ್ತು ದಿನಗಳ ಕಾಲ ಮುಡುಪನ್ನ ಕಟ್ಟಿ ಪೂಜೆ ಮಾಡೋದ್ರಿಂದ ನಾವು ಅನ್ಕೊಂಡಿರೋ ಕೆಲಸ ಬೇಗ ಆಗುತ್ತೆ. ಹಾಗೇನೆ ಅರ್ಧಂಬರ್ಧ ಕೆಲಸ ಏನಾದರೂ ಆಗಿದ್ರೆ ಅರ್ಧ ಆಗಿರೋ ಕೆಲಸ ಫುಲ್ ಆಗುತ್ತೆ. ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಹಾಗೇನೆ ಮಕ್ಕಳಿಲ್ದವರು ಈ ಮುಡುಪನ್ನ ಕಟ್ಟಿ ರಾಯರ ಹತ್ರ ಮಕ್ಕಳು ಭಾಗ್ಯ ಕೇಳಿದ್ರೆ ರಾಯರು ಖಂಡಿತವಾಗ್ಲೂ ಮಕ್ಕಳು ಭಾಗ್ಯ ಅನ್ನೋದನ್ನ ಕೊಟ್ಟೆ ಕೊಡ್ತಾರೆ. ಹಾಗೇನೆ ನಾವು ಅನ್ಕೊಂಡಿರೋ ಕೆಲಸ ಎಲ್ಲ ಬೇಗ ಆಗುತ್ತೆ. ಕೆಲವೊಬ್ರು ಇಪ್ಪತ್ತೊಂದು ದಿನಗಳ ಸಂಕಲ್ಪ, ಹಾಗೆಯೇ ಏಳು ವಾರಗಳ ಸಂಕಲ್ಪನೂ ಸಹ ಮಾಡ್ತಾರೆ. ನಾನಿಲ್ಲಿ ಒಂಬತ್ತು ದಿನಗಳ ಮುಡುಪು ಸೇವೆನ ರಾಯರಿಗೆ ಮಾಡ್ತಾ ಇರೋದು.